ಮಧ್ಯ karnataka ದ ಜೀವನದಿ ಬಯಲು ಸೀಮೆಯ ಪ್ರದೇಶಗಳಿಗೆ ನೀರು ಉಣಿಸುವ ಮಹತ್ವದ ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದಾಗಿ ಕುಂಟುತ್ತ ಸಾಗಿದ್ದು, ಭದ್ರಾ ಮೇಲ್ದಂಡೆ ಕಾಮಗಾರಿ ಆರಂಭವಾಗಿ ಇಪ್ಪತ್ತೈದು ವರ್ಷಗಳು ಕಳೆಯುತ್ತಾ ಬಂದಿದ್ದರೂ ಇನ್ನೂ ಪೂರ್ಣಗೊಂಡಿಲ್ಲ. ಫೆಬ್ರವರಿ ಹದಿಮೂರರಂದು ಜಿಲ್ಲೆಯ ನೀರಾವರಿ ಅನುಷ್ಠಾನ ಹೋರಾಟ ಸಮಿತಿ ಹಾಗೂ ನಾಯಕನಹಟ್ಟಿ ಹೋಬಳಿ ನೀರಾವರಿ ಹಾಗೂ ಸಾಮಾಜಿಕ ಹೋರಾಟ ಸಮಿತಿ, ವಿವಿಧ ಸಂಘ ಸಂಸ್ಥೆಗಳು ನಾಯಕನಹಟ್ಟಿ ಬಂದ್ಗೆ ಪಟ್ಟಣ ಪಂಚಾಯಿತಿಯ ಸರ್ವ ಸದಸ್ಯರು ಬೆಂಬಲವನ್ನು ನೀಡುವುದಾಗಿ ಪಟ್ಟಣ ಪಂಚಾಯಿತಿಯ ಸದಸ್ಯ ಎನ್ ಮಾಂತಶಣ್ಣ ತಿಳಿಸಿದರು.
ಜೊತೆಗೆ ರಾಜಕೀಯ ಬೆಂಬಲಗಳು ಇಲ್ಲ. ನಾವು ಎಷ್ಟಿದ್ರು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಈ ಕ್ಷೇತ್ರ ಮಾತ್ರ ಹಿಂದುಳಿದಿದೆ. ಯಾಕೆ ಉಳಿದೈತಂದ್ರೆ ಇದು ನಾವೇನು ಎಲೆಕ್ಷನ್ ಬಂದಾಗ ಮಾತ್ರ ವೋಟರ್ಸ್ ವೋಟ್ ಹಾಕಿ ಸುಮ್ಮನೆ ಬಿಡ್ತೀವಿ. ಯಾರು ಸಮೇತ ನಾವು ನಾವು ಜನಪ್ರತಿನಿಧಿಗಳು ಹೇಳ್ತಿರೋ ಮಾತು, ಇವತ್ತು ಯಾರು ಸಮೇತ ನಮಗೆ ನೀರ್ ತಂದು ಕೊಡ್ರಪ್ಪ, ನಾವ್ ಇಷ್ಟೆಲ್ಲ ಜಮೀನುಗಳಿದಾವೆ, ಇಷ್ಟೆಲ್ಲ ಸಂಕಷ್ಟ, ರೈತರು ಸಂಕಷ್ಟದಾಗ ಇದ್ದಾರೆ. ಈಗ ಕೆಲವೊಂದು ಕಡೆಗೆ ನಮ್ಮ ರೈತರು ಜಮೀನ್ ಮಾರ್ಕೊಂಡೇ ಹೋಗ್ಬಿಟ್ಟಿದ್ದಾರೆ. ಹೆಚ್ಚು ಕಮ್ಮಿ ನಾಲ್ಕು ಲಕ್ಷ ಐದು ಲಕ್ಷಕ್ಕೆ ಒಟ್ಟಿಗಿಲ್ದಿದ್ದು ಮತ್ತೆ ನೀರಿಲ್ದಿದ್ದು ಏನ್ ಮಾಡ್ತಾರೆ? ನಾವೆಲ್ಲ ಈಗ ಹೋರಾಟ ಸಮಿತಿ ಅಂತೇಳಿ ಇಲ್ಲಿಗೆ ನಿಲ್ಲಿಸಬಾರ್ದು. ಹದಿಮೂರನೇ ತಾರೀಕು ಎಲ್ಲ ಸಂಪೂರ್ಣ ಬೆಂಬಲ ಇದ್ದು, ಜೊತೆಗೆ ಎಲ್ಲರೂ ಪ್ರತಿಯೊಂದು ಇಡೀ ಊರು ನಮ್ಮ ಹೋಬಳಿ ತುಂಬಾ ಎಂಟು ಪಂಚಾಯತಿ ಬರ್ತಾವೆ. ಎಲ್ಲಾ ಪಂಚಾಯತಿಗಳಲ್ಲಿ ಎಲ್ಲಾ ಊರುಗಳಲ್ಲಿ ಪ್ರತಿಯೊಂದೊಂದು ಮನೆಗೆ ಒಂದ್ ಒಂದ್ ಜನ ಬಂದ್ರೆ ಎಷ್ಟು ಜನ ಆಗ್ತಾರೆ. ಈ ಕೂಗನ್ನು ಕಂಪ್ಲೀಟ್ ಆಗಿ ಬಂದ್ ಮಾಡಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ನಾವು ತಲುಪಿಸಿದ್ರೆ ಮಾತ್ರ ನಮ್ಗೆ ನೀರ್ ಬರ್ತೈತೆ, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೆ ನಮ್ಗೆ ನೀರ್ ಬರಲ್ಲ. ಇದಕ್ಕೋಸ್ಕರ ನಾವೆಲ್ಲರೂ ಪ್ರತಿಯೊಂದು ಮನೆಗೂ ಅಣ್ಣ ತಮ್ಮಗಳಾಗ್ಲಿ ಅಕ್ಕ ತಂಗಿಯರಾಗ್ಲಿ ಯಾರನ್ನಾಗ್ಲಿ ಎಲ್ಲರೂ ಬಂದು ಇದಕ್ಕೆ ಬೆಂಬಲ ಕೊಡ್ಬೇಕು. ಇಲ್ಲಾಂದ್ರೆ ನಮ್ ನಮ್ಮ ಈಗ ನಾವೇ ಬದುಕೊಂಡು ಹೆಂಗೋ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀವಿ, ನಮ್ಮ ಮಕ್ಕಳು ಏನ್ ಮಾಡ್ತಾರಂತ ಗೊತ್ತಾಗಲ್ಲ. ಯಾಕಂದ್ರೆ ಏನು ಇರಲ್ಲ, ಎಲ್ಲ ಕಳ್ಕೊಂಡ್ಬಿಡ್ತೀವಿ ಈಗ.
ಈ ವೇಳೆ ಸದಸ್ಯ ಸೈಯದ್ ಅನ್ವರ್ ಮಾತನಾಡಿ, ನಮ್ಮ karnataka ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಬಹಳ ಹಿಂದುಳಿದ ಕ್ಷೇತ್ರ ಮೊಣಕಾಲ್ಮೂರು. ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ಜನಪ್ರತಿನಿಧಿಗಳು ಅಭಿವೃದ್ಧಿಯ ಮಂತ್ರವನ್ನು ಹೇಳುತ್ತಾರೆ. ಇಲ್ಲಿನ ರೈತರ ಸಂಕಷ್ಟ ಬಂದು ಕೇಳುವವರು ಯಾರು? ಆದ್ದರಿಂದ ಫೆಬ್ರವರಿ ಹದಿಮೂರರ ನಾಯಕನಹಟ್ಟಿ ಬಂದ್ಗೆ ಹೋಬಳಿಯ ಎಂಟು ಗ್ರಾಮ ಪಂಚಾಯಿತಿ, ಒಂದು ಪಟ್ಟಣ ಪಂಚಾಯಿತಿ ಸೇರಿದಂತೆ ಪ್ರತಿಯೊಬ್ಬರೂ ಭಾಗವಹಿಸಬೇಕು. ನಮ್ಮ ರೈತರ ಕೂಗು ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಎಚ್ಚರಿಸುವಂತಹ ಕೆಲಸವಾಗಬೇಕು. ಆದ್ದರಿಂದ ನಮ್ಮ ಪಟ್ಟಣ ಪಂಚಾಯಿತಿಯ ಸರ್ವ ಸದಸ್ಯರು ಫೆಬ್ರವರಿ ಹದಿಮೂರರಂದು ನಾಯಕನಹಟ್ಟಿ ಬಂದ್ಗೆ ಸ್ವಯಂ ಪ್ರೇರಿತವಾಗಿ ಬೆಂಬಲವನ್ನು ನೀಡುತ್ತೇವೆ ಎಂದರು.
ನಂಬಿಕೊಂಡಿದೆ. ಆ ಒಂದು ಹೋರಾಟಕ್ಕೆ ಸಂಪೂರ್ಣವಾಗಿ ಎಲ್ಲರೂ ತೊಡಗಿಸಿಕೊಂಡು ಮನಸ್ಫೂರ್ತಿವಾಗಿ ಅವ್ರಿಗೆ ಬೆಂಬಲ ಸೂಚಿಸಿ ಬಂದ್ಗೆ ಯಶಸ್ವಿಗೊಳಿಸೋಕ್ಕೋಸ್ಕರ ನಾವೆಲ್ಲರೂ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ಕೊಡ್ತೀವಿ ಅಂತ ಹೇಳ್ತೀವಿ.